ನೀರು ಕುಡಿಯೋದ್ ಬೇಡ. ಏ, ಆಗಲ್ಲ ಕಣಣ್ಣ.
ಏನ್ ಹೊಡೆಯಕ್ ಬರ್ತಾ ಇದ್ಯಾ?
ಏನಿದೆ ಅದು ಆಗೋವರೆಗೂ ನಾನು ಆಚೆ ಬರಲ್ಲ.
Bigg Boss Kannada season ಹನ್ನೆರಡು ಆರಂಭವಾಗಿ ಇನ್ನು ಎರಡು ವಾರಗಳೇ ಆಗ್ತದೆ. ಸಾಮಾನ್ಯವಾಗಿ ಹೊಸ ಸೀಸನ್ ಆರಂಭದಲ್ಲಿ ಸ್ಪರ್ಧಿಗಳು ಪರಸ್ಪರ ಪರಿಚಯ ಮಾಡಿಕೊಂಡು ಶಾಂತಿಯುತವಾಗಿ ಇರ್ತಾರೆ. ಆದರೆ ಈ ಬಾರಿ ಚಿತ್ರ ಸಂಪೂರ್ಣ ಬೇರೆಯಾಗಿದೆ. ಶೋ ಪ್ರಾರಂಭವಾದ ಎರಡೇ ದಿನಕ್ಕೆ ಮನೆಯೊಳಗೆ ಜಗಳದ ಸಿಡಿಲು ಮಳೆ ಸುರಿಯಲು ಶುರುವಾಯಿತು. ದಿನ ಕಳೆದಂತೆ ಜಗಳದ ಜ್ವಾಲೆಗಳು ಇನ್ನಷ್ಟು ಹೆಚ್ಚುತ್ತಲೇ ಇವೆ. ಇತ್ತೀಚೆಗೆ Bigg Boss ತಾತ್ಕಾಲಿಕವಾಗಿ ಸ್ಥಗಿತಗೊಂಡು ಮತ್ತೆ ಸ್ಪರ್ಧಿಗಳು ಮನೆಯೊಳಗೆ ಕಾಲಿಟ್ಟ ನಂತರ ಗೊಂದಲದ ಗಾತ್ರ ಇನ್ನಷ್ಟು ದೊಡ್ಡದಾಗಿದೆ. ಜಂಟಿ ಒಂಟಿಗಳಾಗಿಯೇ ಮತ್ತೆ ಮನೆಯೊಳಗೆ ಕಾಲಿಟ್ಟಿದ್ದಾರೆ Bigg Boss ಸ್ಪರ್ಧಿಗಳು. ಇನ್ನು Dog Sathish ಹಾಗೂ Chandraprabha ನಡುವೆ ಸಂಘರ್ಷ ತೀವ್ರಗೊಂಡಿದೆ. ಇಬ್ಬರು ಜಂಟಿಗಳಾಗಿ ಆಟ ಆಡಬೇಕಿದ್ದರೂ ಇವರಿಬ್ಬರ ನಡುವೆ ಸಹಕಾರಕ್ಕಿಂತ ಹೆಚ್ಚು ಭಿನ್ನಾಭಿಪ್ರಾಯಗಳು ಬೆಳೆಯುತ್ತಿವೆ. ಕಳೆದ ವಾರಾಂತ್ಯದ ಎಪಿಸೋಡ್ನಲ್ಲಿ ಜಂಟಿ ಸದಸ್ಯರಿಗೆ ಕಿಚ್ಚ ಸುದೀಪ್ ಅವರು ನಿಮ್ಮ ಪಾರ್ಟ್ನರ್ ಜೊತೆ ಸಮಸ್ಯೆ ಇದೆಯೇ ಎಂದು ಕೇಳಿದ್ರು. ಆಗ Chandraprabha ಅವರು ಸತೀಶ್ ವಿರುದ್ಧ ಹಲವು ದೂರನ್ನು ಹೊರಹಾಕಿದ್ರು. ವಾಶ್ರೂಮ್ಗೆ ಹೋದ್ರೆ ಬೇಗ ಬರೋದಿಲ್ಲ, ಊಟವಾದ ಕೂಡಲೇ ವಾಕಿಂಗ್ ಹೋಗ್ತಾರೆ, ಇಂತಹ ಅಸಮಾಧಾನ ಮಾತುಗಳನ್ನ ವ್ಯಕ್ತಪಡಿಸಿದ್ರು. ಇನ್ನು ಇಂದು ಬೆಳಗ್ಗೆ ಕಲರ್ಸ್ ಕನ್ನಡ ವಾಹಿನಿ ಪ್ರೋಮೋವೊಂದನ್ನ ಶೇರ್ ಮಾಡಿದೆ. ಸತೀಶ್ ಅವರು ವಾಶ್ರೂಮ್ನಲ್ಲಿ ಹೆಚ್ಚು ಹೊತ್ತು ಕಳೆದ ಕಾರಣ Chandraprabha ಅವರು ಕೋಪಗೊಂಡು ಸತೀಶಣ್ಣ ನಿನ್ನ ಕಾಲು ಹುಡುಕ್ತೀನಿ ಬಾ ಎಂದು ಕೂಗಿದ್ರು. ಆದರೆ ಸತೀಶ್ ಹೊರಗೆ ಬರದೇ ಇರುವುದರಿಂದ ಅಸಹನೆಯಲ್ಲಿದ್ದ Chandraprabha ತಮ್ಮ ಪಾರ್ಟ್ನರ್ ಹಾಗೂ ನಿಯಮಕ್ಕೆ ಬದ್ಧವಾಗಿರುವ ಬೆಲ್ಟನ್ನೇ ತೆಗೆದು ಕಿಚನ್ ಕಡೆ ಹೊರಟ್ರು. ಇದನ್ನು ಗಮನಿಸಿದ ಅಸುರಾಧಿಪತಿ ಸುಧೀರ್ ತಕ್ಷಣ ಹೀಗೆ ಬರಬಾರದು, ರೂಲ್ಸ್ ಬ್ರೇಕ್ ಆಗುತ್ತೆ ಎಂದು ಎಚ್ಚರಿಸಿದ್ರು. ಅಲ್ಲಿಂದಲೇ ಪರಿಸ್ಥಿತಿ ತೀವ್ರಗೊಂಡಿತ್ತು. Chandraprabha ಕೋಪದಲ್ಲಿ ಕೈಯಲ್ಲಿದ್ದ ನೀರು ಗ್ಲಾಸನ್ನ ಕೆಳಗೆ ಬಿಸಾಕಿ ಒಡೆದು ಹಾಕಿದ್ದಾರೆ. ತಕ್ಷಣವೇ ಬಾತ್ರೂಮ್ ಏರಿಯಾದಲ್ಲಿ Chandraprabha, ಸತೀಶ್ ಹಾಗೂ Dhanush ನಡುವೆ ಭಾರೀ ವಾಗ್ವಾದ ಶುರುವಾಯಿತು. Dhanush ಅವರು ಸತೀಶ್ ಮೇಲೆ ಕೈ ಹಾಕುವ ಮಟ್ಟಕ್ಕೆ ಮುಂದಾದರು. ಇನ್ನು ಈ ಜಗಳ ಎಷ್ಟು ದೂರ ಹೋಗುತ್ತದೆ, ಸಂಬಂಧಗಳ ಲೆಕ್ಕಾಚಾರ ಬದಲಾಗುತ್ತದೆಯೇ, ಇದನ್ನು ತಿಳಿದುಕೊಳ್ಳಲು ಪ್ರೇಕ್ಷಕರು ಇಂದಿನ ಎಪಿಸೋಡ್ವರೆಗೂ ಕಾದು ನೋಡಬೇಕಾಗಿದೆ. ಮತ್ತಷ್ಟು Bigg Boss ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.